ಯಜಮಾನ್ರೆ, ಚೆನ್ನಾಗಿದ್ದೀರಾ?
ಹಾಂ ಹಾಂ
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದ್ಕ ಹನ್ನೆರಡು ವರ್ಷ ಸರ.
ಹನ್ನೆರಡುನಾ?
ಹ್ಞೂ, ಅಲ್ಲ ಹೆಣ್ಮರಿ.
ವಾತ್ ಮರಿನಾ? ಹೆಣ್ಮೇಕೆ? ಆಡು ಆಡು.
ಹ್ಞೂ ಹ್ಞೂ
ಹನ್ನೆರಡುವರೆನಾ? ಹ್ಮ್. ಅವು ಅವು ಎಷ್ಟು?
ಅವ ಅವ ಅವು ಹನ್ನೆರಡು ಹನ್ನೆರಡು ಸಾವಿರ ಅವು.
ಇಲ್ಲ ಇಲ್ಲ, ಅವು ಎಷ್ಟು? ಅವು ಎಷ್ಟು? ಹಾಂ, ಹನ್ನೆರಡು.
ಹನ್ನೆರಡು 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 ಸಾವಿರ.
ಇದು ಹನ್ನೆರಡುವರೆ, ಹನ್ನೆರಡು. ಹ್ಮ್. ಆಯ್ತು ಆಯ್ತು ಆಯ್ತು, ಎಲ್ಲರೂ ಬರ್ತಾರೆ, ಎಲ್ಲರೂ ಬ ಆಯ್ತು, ಎಲ್ಲ ಎಲ್ಲರೂ ಎಲ್ಲ ಎಲ್ಲರೂ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ ಬಿಡಿ.
ಅವನ ಅವನ ಬಂದು ಚೆನ್ನಾಗಿ ತೆಗೀರ ಅವನ.
ಬರೀ ಏನ್ ಬೆಲೆ ಕಟ್ಟಿದ್ಯಾ ನೀನು ಒಂದಕ್ಕೆ? ಬೆಲೆ ಒಂದಕ್ಕೆ ಹನ್ನೆರಡು. ಆಡಲ್ವಾ?
ಮಾತಾ ಅದು ಆಡು.
ಹ್ಮ್,
ಇವ ಇನ್ನ ಒಂದು ತಕೊಂಡ್ರಿ ವೈದ್ಯ ಇವ್ ಇವ್ರ ತೆಗೀರಿ ಇವ್ರ.
ಆಯ್ತು.
ವೈದ್ಯನ್ ಚೆನ್ನಾಗಿ ತಲೆ ಚೆನ್ನಾಗಿ ಮಾಡುತ್ತೆ.
ಹೌದಾ? ಹೌದಾ?
ಹ್ಞೂ.
ಮಾಡ್ಲಿ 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 ಮಾಡ್ಲಿ, ಎಲ್ಲರೂ ಸೇರ್ಬೇಕಲ್ಲ, ಎಲ್ಲ ಸೇರಿದ್ರೆ ಒಂದು ಸಂತೆ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಒಂಬತ್ತುವರೆ ಸಾವಿರ, ಹತ್ತು ಸಾವಿರ.
ಒಂಬತ್ತರಿಂದ ಹತ್ತು ಸಾವಿರನಾ?
ಹ್ಮ್, ಎಲ್ಲ ಆಡ ಆಡೆ.
ಎಲ್ಲ ಆಡು ಮರಿನಾ? ಹ್ಮ್.
ಆಡ ತೋರ ನಿಂತ್ಕೊಳ್ಳ, ಶಿಸ್ತಿ ನಿಂತ್ಕೊಳ್ಳ, ಶಿಸ್ತಿಗೆ.
ಕೊಟ್ಟೆ.
ಹೊಡೆ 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 ಹೊಡೆ.
ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಇವಕ್ಕ ಇವಕ್ಕ ಆರೂವರೆ ಹೇಳ್ತಾ ಇದೀನಿ.
ಹಾಂ, ಒಂದು ಕಾರೂರನಾ?
ಜೋಡಿ ಜೋಡಿ ಆರೂವರೆ.
ಜೋಡಿ ಯಾರವ್ರೆ? ಗಂಡು ಮರಿನಾ ಹೆಣ್ಣು ಮರಿನಾ?
ಹೆಣ್ಣು ಮರಿ.
ಹೆಣ್ಣು ಮರಿ, ಹೆಣ್ಣು ಮೇಕೆ ಮರಿ.
ಹಾ, ಹೆಣ್ಣು ಮೇಕೆ ಮರಿ.
ಏನು ಹತ್ತು ಗಂಟೆ ಕ್ಲೋಸಾ?
ಹಾ, ಹತ್ತು ಗಂಟೆ ಕ್ಲೋಸು. ನಮ್ಮ ಹಾಸನ ಟೋಪಿ ಬಿಡಿ.
ಹಾಂ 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 ಹಾಂ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಗಂಡಸಿ ಹ್ಯಾಂಡ್ ಪೋಸ್ಟಲ್ಲಿ ಪ್ರತಿ ಗುರುವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ, ಹತ್ತು ಗಂಟೆವರೆಗೂ ಇರುತ್ತೆ. ಗಂಡಸಿ ಮರಿ ಮೇಕೆ ಸಂತೆ ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಆಡು ಮತ್ತು ಕುರಿಗಳು ಬರ್ತವೆ ಇಲ್ಲಿ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ನೋಡ್ರೆ, ಏನು ಬೆಲೆ ಕಟ್ಟಿದ್ದಾರೆ?
ಸರ್ ಎಲ್ಲ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹೋತ್ಗಳೆಲ್ಲ ಹನ್ನೆರಡು ಸಾವಿರದಾಗ ಮಾರ್ತಾಯಿದ್ದೀವಿ.
ವಾತ.
ಮರಿಗಳ ಮೂರು ಸಾವಿರ, ಮೂರುವರೆ ಸಾವಿರ ಮಾರ್ತೀವಿ ಹೆಣ್ಣು ಮರಿಯ.
ಹೌದಾ? ಹಾಂ ಹಾಂ
ಒಳ್ಳೆ ಗಂಡು ಮರಿ ಆದರೆ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರದ ಮಾರ್ತೀವಿ ನಾವು.
ಹಾಂ ಹಾಂ ಹಾಂ,
ಹಳ್ಳಿ ಕಡೆಯಿಂದ ತಂದರು ಹಳ್ಳಿ ಮೇಲೆ.
ಹೌದಲ್ಲ? ಸರಿ ಸರಿ ಸರಿ.
ನಾವು ಕುಂಕುಮಪಳ್ಳಿ, ಹೊಸಪೇಟೆ ಆ ಕಡೆ ಈ ಕಡೆ ಹೋಗಿ ತರಕ್ಕೆ ಹೋದರೆ ಅಲ್ಲಿಂದ ತಂದು ಇಲ್ಲಿ ಒಂಬತ್ತು ಸಾವಿರದಾಗ ಮಾರ್ತದೆ.
ಹಾಂ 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 ಹಾಂ, ಹೌದೌದೌದು.
ಹ್ಞೂ, ಎಲ್ಲ ಫುಲ್ ನಾಟೆ ಇವು ನಮ್ಮ ಹಳ್ಳಿ ಕಡಲೆ ಎಲ್ಲ.
ಒಳ್ಳೆ ನಾಟಿ ಮರಿ ಇದ್ದಂಗೆ ಇದಾವೆಲ್ಲ ಅಲ್ವಾ? ಕರೆಕ್ಟ್ ಕರೆಕ್ಟ್, ಗೊತ್ತಾಗ್ಬಿಡುತ್ತೆ.
ಆಮೇಲೆ ನೀರು ಹೊಯ್ಕೊಂಡ್ ಪಾರು ಹೊಯ್ಕೊಂಬಂದೆಲ್ಲ ಇದು ಮಾಡಲ್ಲ, ಚಕ್ಕೆ ಹಂಗಿದಾವೆ ನಾಟಿ.
ಇಲ್ಲ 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 ಅಲ್ವಾ? ನೀವು ಅಕ್ಕಿರಾಂಪುರ ಕಾಣಲ್ಲ? ಅಕ್ಕಿರಾಂಪುರ ಬರ್ತೀರಾ?
ಅಕ್ಕಿರಾಂಪುರ ನಾವೆಲ್ಲ ಕಡೆಗೂ ಹೋಗ್ತೀವಿ, ಹೊಸಪೇಟೆ ಎಲ್ಲ, ಮುದ್ದಳ ಗಿದಳ ಎಲ್ಲ.
ನಾವು ನಾವು ಅಕ್ಕಿರಾಂಪುರ ನಾವು ನಮ್ಮ ನಾವೆಲ್ಲ ಮಾಡ್ತೀವಲ್ಲ, ಅಕ್ಕಿರಾಂಪ ಅಕ್ಕಿರಾಂಪುರ ಮಾಡ್ತೀವಿ, ತುಮಕೂರು ಮಾಡ್ತೀವಿ, ನಾವು ಗುಬ್ಬಿ ಗುಬ್ಬಿ ಮಾಡ್ತೀವಿ, ನಾವೆಲ್ಲ ಮಾಡ್ತೀವಲ್ಲ.
ಹ್ಞೂ, ಕ್ಯಾತ್ಸಂದ್ರ, ಹ್ಞೂ ಕ್ಯಾತ್ಸಂದ್ರ ಎಲ್ಲ ಹೋಗ್ತೀವಿ ನಾವು.
ನಮ್ಮ ನೋಡಿರ್ಬೇಕು ನೀವು.
ರೋಜರ್ಪಳ್ಳಿ ಕೋಲಾರದಿಂದ ಆ ಕಡೆ
ಚೆನ್ನಾಗಿದಾವೆ ಮರಿ, ಒಳ್ಳೆ ನಾಟಿ ಮರಿ ಇದ್ದಂಗೆ ಇದಾವೆ, ಚೆನ್ನಾಗಿದಾವೆ, ಫೈನ್.
ಪಕ್ಕ ನಾಟಿ ಇವು. ಹ್ಞೂ.
ಹೌದು.
ಸುಮ್ಮನೆ ಮಾರ್ಕೆಟಿಗೆ ಹಿಡಿತೀರ ನೀವು, ಒಂದು ಪಬ್ಲಿಕ್ ಆಗ್ತಾ ಇಲ್ಲ ಇವು.
ನೀವು
ಜನಗಳು ಬರ್ತಾ ಇಲ್ಲ.
ಮಾರ್ಕೆಟ್ನವ್ರು ಒಬ್ರು
ನೋಡ್ಬೇಕು, ನೀವು ಯೂಟ್ಯೂಬಲ್ಲಿ ನೋಡ್ಬೇಕು.
ಎಲ್ಲಿ ಯಾರು ನೋಡಕ್ ಹೋಲ್ಲ, ಬತ್ತಲ್ವಲ್ಲ.
ಬಂದಿಲ್ವಲ್ಲ, ನಾವು ಬಂದೇ ಒಂದು ತಿಂಗಳಾಯ್ತು. ಆಮೇಲೆ ಬೆಲೆ ಏನು ಕಟ್ಟಿದಿರ? ಹೊಡೀರಿ agrianimals ಅಂತ, ಹೊಡೀರಿ agrianimals ಅಂತ ಯೂಟ್ಯೂಬ್ ತೆಗೀರಿ.
ಬೆಲೆ ಇವು ಹೊಡೀರಿ ಇವ್ರಿಗೆ. ಅವ್ರು ಅವರು
ಹೇಳಿ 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 ಹೇಳಿ, ಏನು ಬೆಲೆ ಕಟ್ಟಿದಾರೆ?
ಹದಿನೆಂಟರಲ್ಲಿ ಕಟ್ಟಿದ್ದೀವಿ ಇವತ್ತು.
ಹದಿನೆಂಟಾ? ಹೆಣ್ ಹೆಣ್ಮೇಕೆನಾ ಗಂಡು ಮೇಕೆನಾ?
ಅಲ್ಲಿ ನೋಡಿದ್ರ ಬರಕರ್ರಿ. ಆಮೇಲೆ
ಹಾ,
ಹೆಣ್ಮೇಕೆನಾ ಗಂಡು ಮೇಕೆನಾ?
ಹೆಣ್ಮೇಕೆ.
ಹೆಣ್ಮೇಕೆ.
ಎಲ್ಲಿಗೆ ಎಷ್ಟು ಜನ ಹಾಕೋಣ
ತೆಗೀರಿ agrianimals ಇದ್ರೆ ಕೊಡಿ, ಹಾಕ್ಕೊಡ್ತೀನಿ
ಕಮ್ಮಿ ಹೇಳ್ಬೇಕ್ರಿ.
ಅಣ್ಣ?
ಹಾಕ್ಕೊಡ್ತೀನಿ ಕೊಡಿ.
ಏನ ಮೊಬೈಲ್ ಐತೆ, ಹಾಕೈತಿ ಬಿಡಿ
ಮೊಬೈಲ್ ಇದ್ರೆ agrianimals ಅಂತ. ನಾನು ಬಂದಿರಲಿಲ್ಲ, ಒಂದು ತಿಂಗಳಾಯ್ತು ಬಂದು ಈ ಕಡೆ.
ಕಮ್ಮಿ ಹೇಳ್ಬೇಕು, ಜಾಸ್ತಿ ಹೇಳಿದ್ರೆ ನೀವು ಜಾಸ್ತಿ ಅಂತಾರೆ.
ಅಣ್ಣ.
ಏನಿಲ್ಲ ಏನಿಲ್ಲ,
ಇವ್ರಲ್ಲಿ ನೋಡ್ಕೊಂಡ್ ಮನ ತಗ ಬಂದ್ ಮರಿಗಳು ತಗೊಂಡ್ ಹೋಗ್ತಾವ್ರೆ, ಅದು ಗೊತ್ತಾ?
ಕೊಡಿ ಕೊಡಿ ಕೊಡಿ, ಕೈ ಕೊಡಿ ಕೈ ಕೊಡಿ ಕೈ ಕೊಡಿ ಕೈ ಕೊಡಿ ಕೈ ಅಲ್ವಾ?
ಬೆಂಗಳೂರಿಂದ ಯೋಸ್ ಮರಿ ಕೊಡ್ಸಿದೀವಿ ಗೊತ್ತಾ? ಸಾಕ ಮರಿಗಳ.
ಹಾಂ, ನಿಮ್ಮ ನಂಬರ್ ಹೇಳಿ, ನಂಬರ್ ಹೇಳಿ.
ಯಾರ್ದು? ನಮ್ದ Seven zero two six ಮತ್ತೆ ಟೂ ಸಿಕ್ಸ್ one two seven one.
ಹಾಂ ಹೇಳಿ. Seven zero two six ಮತ್ತೆ two six one two seven one. ನಿಮ್ಮ ಹೆಸರು?
ದೊರೆ.
ದೊರೆ, ಗಣಸಿ ಅಂತ ಹಾಕ್ತೀನಿ. ಸ್ನೇಹಿತರೆ ಸ್ನೇಹಿತರೆ ದೊರೆ ಅಂತ ಒಬ್ಬರಿದ್ದಾರೆ.
ಯಾವ್ದನಾರ ಆಯ್ಕೆ.
ಪ್ರತಿ ಇಲ್ಲಿ ಗುರುವಾರ ಪ್ರತಿ ಗುರುವಾರ ಇಲ್ಲಿ ಮರಿ ಮೇಕೆ ಸಂತೆ ವ್ಯಾಪಾರ ಮಾಡ್ತಾರೆ.
ಓ ತೋರೆ ಆತು.
ಮನೆ ಮುಂದೆ ಯಾವತ್ತೂ ಇರುತ್ತೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಂ ಸರಿನಾ?
ಹಾಕಿ ಮೂರ್ ಮೂರ್ ವಾರ ಸಿಗ್ತಾವ ಇಲ್ಲಿ ಅಂತ.
ಹಾಕ್ತೀನಿ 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 ಸರ್. ಎಲ್ಲ ಆನ್ಲೈನ್ ಅಲ್ವೇನ್ರಿ? ನಾವು ಎಲ್ಲ ಸಂತೆಗಳು ಹೋಗ್ತೀವಿ, ಕರ್ನಾಟಕದ ಎಲ್ಲ ಸಂತೆಗೆ ಹೋಗ್ತೀವಿ. ಇರ್ಲಿ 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 ಇರ್ಲಿ, ಎಲ್ಲ ಬರ್ತಾರೆ. ವೀಕ್ಷಕರೇ, ಗಣಸಿ ಸಂತೆ ಪ್ರತಿ ಗುರುವಾರ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮರಿಮೇಕೆ ಸಂತೆ ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಹತ್ತು ಗಂಟೆವರೆಗೂ ಕೂಡ ನಡೆಯುತ್ತೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಯಾವ
ನೀವು
ಹದಿನೆಂಟುವರೆ ಹೇಳ್ತಾ ಇದ್ವಿ.
ಹದಿನೆಂಟೂವರೆ. ಹೆಣ್ಮೆಕ್ಕೆ ಅಲ್ವಾ? ಹೆಣ್ಮೆಕ್ಕೆ,
ಹಾಂ, ಹೆಣ್ಣು ಹೆಣ್ಣು ಆಡು.
ಹೆಣ್ಣಾಡು.
ಆರು ವರ್ಷಕ್ಕೆ ಒಂದ್ಸತಿ ಮಾಡ್ತಾರಂತೆ ಹಬ್ಬ.
ಏನು ಹಬ್ಬ ಮಾಡಲಿ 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 ಮಾಡಲಿ, ಒಟ್ಟಿನಲ್ಲಿ ಹಬ್ಬ ಮಾಡಲಿ. ಮರಿ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ ಬೆಲೆ?
ಈಗ ಹತ್ತೊಂಬತ್ತು ಸಾವಿರ.
ಹಾಂ ಹಾಂ ಹತ್ತೊಂಬತ್ತು ಸಾವಿರನಾ?
ಹತ್ತೊಂಬತ್ತು.
ಆಡ
ಹ್ಞೂ.
ಯಾವ ಕಡೆ ಆಡ್ತಾರೆ ಇವೆಲ್ಲ?
ಮಹಾರಾಷ್ಟ್ರ.
ಮಹಾರಾಷ್ಟ್ರ. ಸ್ವಲ್ಪ ಈ ಕಡೆ ಹೋಗ್ತೀನಿ.